ಸೊ ಹಾಯ್ ಫ್ರೆಂಡ್ಸ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗದಿರಿಪ್ಪ? ಎಲ್ಲರೂ ಆರಾಮದ್ರಿ ಅಂತೇಳಿ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದ ಇಂಟೆನ್ಷನ್ ಬಂದ, ಯಾರ್ಯಾರೆಲ್ಲ ಇವತ್ತಿನ ಒಂದು ವಿಡಿಯೋ ನೋಡೋರು ಅತಿ ಹೆಚ್ಚು ಯೂಟ್ಯೂಬರ್ಸ್ ಆಗಿದ್ರಿ ಅಥವಾ ಯೂಟ್ಯೂಬ್ ಯೂಸರ್ಸ್ ಆಗಿದ್ರಪ್ಪ ಅಂದ್ರೆ ಇವತ್ತಿನ ಒಂದು ವಿಡಿಯೋನ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಯಾಕೆ ಹೇಳತ್ನಪ್ಪ ಅಂದ್ರೆ ಈ ಒಂದು ಮಾತನ್ನ ತಮ್ನೇಲ್ನಾಗ ಏನಂತ ಹೇಳಿದ್ನಿ, ನಿಮ್ಮ ಮೊಬೈಲ್ ಡಾಟಾ ಏನಾರ ನೀವು ಯೂಟ್ಯೂಬ್ನ ನೋಡೋದ್ರಿಂದ ಅದು ಜಲ್ದಿ ಜಲ್ದಿ ಖಾಲಿ ಆಗತ್ತಪ್ಪ ಅಂದ್ರೆ ಈ ಒಂದು ಪ್ರಾಬ್ಲಮ್ಗೆ ಇವತ್ತಿನ ಒಂದು ವಿಡಿಯೋದಾಗ ಸೊಲ್ಯೂಷನ್ ಅನ್ನೋದು ತೊಗೊಂಬರತ್ನು. ವಿಡಿಯೋ ಭಾಳ ಇಂಟ್ರೆಸ್ಟಿಂಗ್ ಐತಿ, ಯೂಸ್ಫುಲ್ ಆಕೈತಿ. ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿದ ಮೇಲೆ ನೀವು ನಿಮ್ಮ ಒಂದು ಯೂಟ್ಯೂಬ್ನ್ಯಾಗ ಈ ಥರ ನಾ ಹೇಳುವಂಥ 3 ಸ್ಟೆಪ್ಗಳನ್ನ ನೀವು ಫಾಲೋ ಮಾಡಿದ್ರಪ್ಪ ಅಂದ್ರೆ, ಈ ಸೆಟ್ಟಿಂಗ್ಸ್ಗಳನ್ನ ಇಟ್ಕೊಂಡ್ರಪ್ಪ ಅಂದ್ರೆ ಆರಾಮಾಗಿ ನೀವು ನಿಮ್ಮ ಮೊಬೈಲ್ ಡಾಟಾನ ಖಾಲಿ ಮಾಡ್ಕೊಳಂಗೆ ಇಲ್ಲ ನೀವು ಅಷ್ಟು ಜಲ್ದಿ. ಅಂಥ ಬೆಸ್ಟ್ ಸೆಟ್ಟಿಂಗ್ಸ್ಗಳ ಬಗ್ಗೆ ಇವತ್ತಿನ ಒಂದು ವಿಡಿಯೋದಾಗ ತಿಳಿಸ್ಕೊಡ್ತೀನಿ, ಆ ಎಸ್ಪೆಷಲಿ ಯೂಟ್ಯೂಬ್ನ ಜಾಸ್ತಿ ಯೂಸ್ ಮಾಡೋರಿಗೆ. ಸೊ ಫ್ರೆಂಡ್ಸ್, ಇದರಿಂದ ಏನಾಗೈತಪ್ಪ ಅಂದ್ರೆ ನೀವು ಯೂಟ್ಯೂಬ್ನ 2ರಿಂದ 3 ತಾಸು ಯೂಸ್ ಮಾಡಿದ್ರೂ 1 GB net ಮುಟ್ಟಂಗಿಲ್ಲ ನಿಮ್ಮದು. ಅಂದ್ರೆ ಆರಾಮಾಗಿ ನೀವು ಯೂಟ್ಯೂಬ್ನ ಯೂಸ್ ಮಾಡ್ಬೋದು. ಏನೂ ಕೂಡ ಡಾಟಾದ ಭಯ ಇರಲಾರ್ದ, ಡಾಟಾದ ಅಂಜಿಕೆ ಇರಲಾರ್ದನ ಆರಾಮಾಗಿ ಯೂಟ್ಯೂಬ್ನ ಯೂಸ್ ಮಾಡ್ಕೋಬೋದು ನೀವು. ಸೊ ಫ್ರೆಂಡ್ಸ್, ಹೆಂಗೆ ಏನು ಯಾವ್ಯಾವ ಸ್ಟೆಪ್ಗಳು ಅಂತೇಳಿ ಕೇಳೋದಾದ್ರೆ ವಿಡಿಯೋನ ಪೂರ್ತಿಯಾಗಿ ಪೇಷನ್ಸಿಂದ ನೋಡಿರಿ. ಪೂರ್ತಿಯಾಗಿ ಪೇಷನ್ಸಿಂದ ನೋಡಿದ ಮೇಲೆ ವಿಡಿಯೋ ಇಷ್ಟ ಆತಪ್ಪ ಅಂದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ನಾವು ಹಾಕುವಂಥ ಪ್ರತಿಯೊಂದು ಕಂಟೆಂಟ್ಗಳು ಭಾಳ ಜೆನ್ಯೂನ್ ಆಗಿ ಟ್ರಸ್ಟ್ಫುಲ್ ಆಗಿರ್ತಾವೆ, ಯಾವುದೇ ಥರ ಫೇಕ್ ಇರೋಂಗಿಲ್ಲ. ಈಗ ವಿಷಯಕ್ಕೆ ಬರೋಣ. ಯೂಟ್ಯೂಬ್ನ ಓಪನ್ ಮಾಡಿ ತೋರಿಸ್ತೀನಿ ನಾನು ನಿಮಗೆ. ಯೂಟ್ಯೂಬ್ನ ಓಪನ್ ಮಾಡಿ ತೋರಿಸಿದ ಮೇಲೆ ಇಲ್ಲಿ ನೀವು ನೋಡ್ಬೋದು, ಒಂದನೇ ಸೆಟ್ಟಿಂಗ್ಸ್ ಬಂದ. ಈಗ ನಾನು ಸಿಂಪಲ್ಲಾಗಿ ಇಲ್ಲಿ ನೋಡ್ಬೋದು, ಕೆಲವೊಂದಿಷ್ಟು ವೀಡಿಯೋಗಳನ್ನ ಇಲ್ಲೇ ಸ್ಕ್ರೋಲ್ ಮಾಡಿ ತೋರಿಸಿರ್ತೀನಿ. ಇಲ್ಲಿ ಏನಾಗಿರ್ತದಪ್ಪ ಅಂದ್ರೆ ಕೆಲವೊಂದಿಷ್ಟು ನಾವು ವೀಡಿಯೋಗಳನ್ನ ಇಲ್ಲಿ ತೋರಿಸೋದ್ರಿಂದ ಇಲ್ಲಿ ನೀವು ನೋಡ್ಬೋದು. ಈಗ ನಾನು ಒಂದಿಷ್ಟು ವೀಡಿಯೋಗಳನ್ನ ಇಲ್ಲಿ ತೋರಿಸ್ತಾನು. ಸೊ ಫ್ರೆಂಡ್ಸ್, ವೀಡಿಯೋನ ಇನ್ನೂ ಕ್ಲಿಕ್ಕ ಮಾಡಿರಂಗಿಲ್ಲ, ಅವಾಗ ವೀಡಿಯೋಗಳು ಪ್ಲೇ ಆಗಿರ್ತಾವೆ. ಈಗ ನನ್ನ ಒಂದು ಯೂಟ್ಯೂಬ್ ಮೇಲೆ ವೀಡಿಯೋಗಳು ಏನು ಬರತ್ತಲ್ಲ ಇವ, ಹಿಂಗೆ ನಾರ್ಮಲಾಗಿ ನಾ ಯೂಟ್ಯೂಬ್ ಹೋಮ್ ಪೇಜ್ ನೋಡತ್ನಲ್ಲ, ಹಂಗೆ ನೀವು ನಿಮ್ಮ ಹೋಮ್ ಪೇಜ್ ನೋಡೋ ಹೊತ್ನ್ಯಾಗ ಏನಾರು ವೀಡಿಯೋಗಳು ಏನಾರು ಆಟೋಮೆಟಿಕ್ಲಿ ಪ್ಲೇ ಹಾಕಿದ್ದಪ್ಪ ಅಂದ್ರೆ ಅವಾಗ ನೀವು ಒಂದು ಸೆಟ್ಟಿಂಗ್ಸ್ನ ಇಟ್ಕೋಬೇಕು. ಯಾಕಪ್ಪ ಅಂದ್ರೆ ಈ ಥರ ಆಟೋಮೆಟಿಕ್ಲಿ ಈ ಥರ ವೀಡಿಯೋಗಳು ಏನಾರು ಪ್ಲೇ ಹಾಕಿದ್ದಪ್ಪ ಅಂದ್ರೆ ಕ್ಲಿಕ್ ಮಾಡ್ಲಾರ್ದ ಹೋಮ್ ಸ್ಕ್ರೀನ್ ಮೇಲೆ ನೀವು ಒಂದು ಸೆಟ್ಟಿಂಗ್ಸ್ನ ಇಟ್ಕೋಬೇಕು. ಆ ಒಂದು ಸೆಟ್ಟಿಂಗ್ಸ್ ಬಂದು ಯಾವುದಪ್ಪ ಅಂದ್ರೆ ಸಿಂಪಲ್ಲಾಗಿ ನೀವು ಒಂದು ಪ್ರೊಫೈಲ್ನ ನೀವು ಓಪನ್ ಮಾಡಿ ಅಲ್ಲಿ ಸೆಟ್ಟಿಂಗ್ಸ್ ಒಂದು ಆಪ್ಷನ್ ಬರುತ್ತೆ, ಅಲ್ಲಿ ನೀವು ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಜನರಲ್ ಒಂದು ಆಪ್ಷನ್ ಬರ್ತೈತೆ, ಜನರಲ್ ಅಂತೇಳಿ. ಅದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಂಡು ಇಲ್ಲಿ ನೀವು ನೋಡ್ಬೋದು ಪ್ಲೇಬ್ಯಾಕ್ ಇನ್ ಫೀಡ್ಸ್ ಅಂತೇಳಿ. ಸೊ ಫ್ರೆಂಡ್, ನಿಮ್ಗೆ ಇನ್ನೊಂದು ಸಲ ಹೇಳ್ತಾನೆ, ಪ್ಲೇಬ್ಯಾಕ್ ಇನ್ ಫೀಡ್ಸ್ ಅಂತೇಳಿ. ಅದ್ರ ಮೇಲೆ ನೀವು ಟ್ಯಾಪ್ ಮಾಡ್ಕೊಂಡು ಇದು ಆನ್ ಇರ್ತದೆ. ಸೊ ಫ್ರೆಂಡ್ಸ್, ಇದು ಆಲ್ವೇಸ್ ಆನ್ ಅಂತೇಳಿ ಇರ್ತೈತಿ, ಇದನ್ನು ನೀವು ಆಫ್ ಅಂತೇಳಿ ಮಾಡ್ಕೋಬೇಕು. ಸಿಂಪಲ್ಲಾಗಿ ಅದನ್ನು ಆಫ್ ಮಾಡ್ಕೊಂಡ್ರಪ್ಪ ಅಂದ್ರೆ ನಿಮ್ಗೆ ಈ ಥರ ಹೋಮ್ ಸ್ಕ್ರೀನ್ ಮೇಲೆ ವೀಡಿಯೋಗಳು ಬರ್ತಿರೋ ಪ್ಲೇ ಆಗಿರ್ತಾವಲ್ಲ ಆಟೋಮೆಟಿಕ್ಲಿ, ಅವು ಬಂದ್ ಆಕಾವ. ನೀವು ಇಟ್ಕೋದ್ರಿಂದ ನಿಮ್ಮ ಮೊಬೈಲ್ ಡಾಟಾನ ನೀವು ಲಿಮಿಟೆಡ್ ಆಗಿ ಯೂಸ್ ಮಾಡ್ಕೋಬೋದು. ಫ್ರೆಂಡ್ಸ್, ಇನ್ನು ಎರಡನೇ ಒಂದು ಸೆಟ್ಟಿಂಗ್ಸ್ ಬಗ್ಗೆ ಹೇಳೋದಾದ್ರೆ ನಿಮ್ಮ ಒಂದು ಚಾನಲ್ದು ಪ್ರೊಫೈಲ್ ಪೇಜ್ನ ಓಪನ್ ಮಾಡಿರಿ.
ಪ್ರೊಫೈಲ್ ಪೇಜನ್ನ ಓಪನ್ ಮಾಡಿದ ಮೇಲೆ ಸೆಟ್ಟಿಂಗ್ಸ್ ಮೇಲೆ ಓಪನ್ ಮಾಡಿರಿ. ಸೆಟ್ಟಿಂಗ್ಸ್ ಅನ್ನೋ ಒಂದು ಪೇಜ್ನ ಓಪನ್ ಮಾಡಿ ಇಲ್ಲಿ ಡಾಟಾ ಸೇವಿಂಗ್ ಅಂತ ಕೊಟ್ಟಿರ್ತಾನೆ, ಅದ್ರ ಮೇಲೆ ನೀವು ಟ್ಯಾಪ್ ಮಾಡಿರಿ. ಅದ್ರ ಮೇಲೆ ನೀವು ಟ್ಯಾಪ್ ಮಾಡೋಣ ಇಲ್ಲಿ ಡಾಟಾ ಸೇವಿಂಗ್ ಮೋಡ್ ಅಂತ ಕೊಟ್ಟಿರ್ತಾನಲ್ಲ, ಅದನ್ನು ನೀವು ಆನ್ ಮಾಡ್ಕೋಬೇಕು. ಅದನ್ನು ಆನ್ ಮಾಡ್ಕೊಂಡ್ಮೇಲೆ ಕೆಳಗಿರುವಂಥ ಆಪ್ಷನ್ಗಳನ್ನ ಒಟ್ಟು ಆನ್ ಮಾಡ್ಕೋರಿ. ಆನ್ ಮಾಡ್ಕೊಂಡ್ಮೇಲೆ ನೀವು ನಿಮ್ಮ ಮೊಬೈಲ್ದಾಗ ನೋಡುವಂಥ ಪ್ರತಿಯೊಂದು ವೀಡಿಯೋಗಳು ಒಂದು ಡಾಟಾ ಸೇವಿಂಗ್ ಮೋಡ್ನ್ಯಾಗ, ಡಾಟಾ ಸೇವಿಂಗ್ ಕ್ವಾಲಿಟಿ ಒಳಗೆ ಪ್ಲೇ ಆಗಿರ್ತಾವೆ. ನಿಮ್ಗೆ ಯಾವ್ದಾರು ಇಂಪಾರ್ಟೆಂಟ್ ವೀಡಿಯೋ ಇತ್ತಪ್ಪ ಅಂದ್ರೆ ಅವನ್ನ ನೀವು ಹೈ ಕ್ವಾಲಿಟಿ ಒಳಗೆ ಇಟ್ಟು ನೋಡ್ಕೊಬೋದು. ಇದು ಎರಡನೇ ಸೆಟ್ಟಿಂಗ್ಸ್. ಇದನ್ನು ಕೂಡ ನೀವು ಇಟ್ಕೋಬೇಕು. ಇದನ್ನ ಇಟ್ಕೋದ್ರಿಂದ ಏನಾಗತ್ತಪ್ಪ ಅಂದ್ರೆ ನೀವು ನಿಮ್ಮ ಒಂದು ಯೂಟ್ಯೂಬ್ನ ಆರಾಮಾಗಿ ಲಿಮಿಟೆಡಾಗಿ ಯೂಸ್ ಮಾಡ್ಬೋದು. ಡಾಟಾದು ಯೂಸ್ಲೆಸ್ ಆಗಿರುವಂಥ ಡಾಟಾನ ನೀವು ಅಲ್ಲಿ ವೇಸ್ಟ್ ಮಾಡೋಕೆ ಬರೋಂಗಿಲ್ಲ. ಲಾಸ್ಟ್ ಒನ್ನ ಮೂರನೇ ಒಂದು ಟಿಪ್ಸ್ ಬಗ್ಗೆ ಹೇಳೋದಾದ್ರೆ, ನಿಮ್ಮ ಒಂದು ಯೂಟ್ಯೂಬ್ನ ಬ್ಯಾಕ್ಗ್ರೌಂಡ್ ಡಾಟಾನ ನೀವು ಬಂದ್ ಮಾಡ್ಬೇಕು. ಯಾವ ಥರ ಬಂದ್ ಮಾಡೋದು ಅಂತೇಳಿ ಕೇಳೋದಾದ್ರೆ, ಸಿಂಪಲ್ಲಾಗಿ ನಿಮ್ಮ ಒಂದು ಯೂಟ್ಯೂಬ್ನ ನೀವು ಲಾಂಗ್ ಪ್ರೆಸ್ ಮಾಡ್ಕೊಂಡು ಇಲ್ಲಿ ಕೆಳಗೆ ಆ್ಯಪ್ ಇನ್ಫೋ ಅಂತ ಕೊಟ್ಟಿರ್ತಾನೆ, ಅದ್ರ ಮೇಲೆ ನೀವು ಟ್ಯಾಪ್ ಮಾಡ್ಕೊಂಡು ಓಪನ್ ಮಾಡಬೇಕು. ಓಪನ್ ಮಾಡಿದ ಮೇಲೆ ಇಲ್ಲಿ ಕೊಟ್ಟಿರ್ತಾನೆ ಡಾಟಾ ಯೂಸಸ್ ಡೀಟೇಲ್ಸ್ ಅಂತ ಕೊಟ್ಟಿರ್ತಾನೆ, ಅದ್ರ ಮೇಲೆ ನೀವು ಟ್ಯಾಪ್ ಮಾಡ್ಕೋಬೇಕು. ಟ್ಯಾಪ್ ಮಾಡ್ಕೊಂಡು ಇಲ್ಲಿ ಪೂರ್ತಿ ಕೆಳಗೆ ಬರ್ರಿ, ಇಲ್ಲಿ ಬ್ಯಾಕ್ಗ್ರೌಂಡ್ ಡಾಟಾ ಅಂತ ಕೊಟ್ಟಿರ್ತಾನೆ. ಇಲ್ಲಿ ನೋಡ್ಕೋಬೋದು ನೀವು ಇಲ್ಲಿ ಬ್ಯಾಕ್ಗ್ರೌಂಡ್ ಡಾಟಾ ಅಂತೇಳಿ. ಬ್ಯಾಕ್ಗ್ರೌಂಡ್ ಡಾಟಾ ಎದಕ್ಕೆ ಯೂಸ್ ಐತಪ್ಪ ಅಂತ ಕೇಳೋದಾದ್ರೆ, ಸಿಂಪಲ್ಲಾಗಿ ನೀವು ಯೂಟ್ಯೂಬ್ನಾಗ ವೀಡಿಯೋ ಅಪ್ಲೋಡ್ ಮಾಡ್ತಿರ್ತೀರಿ. ಅಕಸ್ಮಾತ್ ನೀವು you tube ಬಿಟ್ಟು ಹೊರಗೆ ಬಂದ್ರಪ್ಪ ಅಂದ್ರೆ ನಿಮ್ಮ ಒಂದು ಯೂಟ್ಯೂಬ್ ವೀಡಿಯೋಗಳು ಆಟೋಮೆಟಿಕ್ಲಿ ಡೌನ್ ಅಪ್ಲೋಡ್ ಆಗಿರ್ತಾವೆ ಅಲ್ಲಿ. ನೀವು ಹೊರಗೆ ಬಂದ್ರೂ ಅದನ್ನು ನೀವು ಬಂದ್ ಮಾಡ್ಕೋಬೇಕಾಗತ್ತೆ ಇಲ್ಲಿ. ಅಂದ್ರೆ ಅಕಸ್ಮಾತ್ ನೀವು ಯಾವ ಒಂದು ಯೂಟ್ಯೂಬ್ನ ಯೂಸ್ ಮಾಡ್ತಿರ್ತೀರಲ್ಲ, ಯಾವ ಒಂದು ಜಿಮೇಲ್ ID ಮುಖಾಂತರ, ಅದ್ರೊಳಗೆ ನೀವು ಏನೋ ಒಂದು ಡೌನ್ಲೋಡ್ ಕೆಟ್ರು, ಏನೋ ಒಂದು ಅಪ್ಲೋಡ್ ಕೆಟ್ರು ಅದು ಆಟೋಮೆಟಿಕ್ಲಿ ನೀವು ಹೊರಗೆ ಬಂದ ಮೇಲೆ ಸ್ಟಾಪ್ ಆಗತ್ತೆ. ಅದನ್ನು ನೀವು ಆದಷ್ಟು ಬೇರೆ ಒಂದು ಇಮೇಲ್ ಐಡಿಲಿ ಯೂಟ್ಯೂಬ್ನ ನೋಡೋಕೆ ಟ್ರೈ ಮಾಡಿರಿ. ಅಕಸ್ಮಾತ್ ನಿಮ್ಮ ಡಾಟಾ ಭಾಳ ಜಲ್ದಿ ಹೋಗ್ಯತ್ತಪ್ಪ ಅಂದ್ರೆ ಅದನ್ನು ನೀವು ಬೇರೆ ಒಂದು ಜಿಮೇಲ್ ID ಮುಖಾಂತರ ಏನಾರ ನೀವು ಇಮೇಲ್ ID ಕೊಟ್ಟು ಯೂಟ್ಯೂಬ್ನ ಓಪನ್ ಮಾಡಿ ನೋಡ್ತಿದ್ರಪ್ಪ ಅಂದ್ರೆ ಅವಾಗ ನೀವು ಇದನ್ನು ಆಫ್ ಮಾಡ್ಕೋಬೇಕು ಬ್ಯಾಕ್ಗ್ರೌಂಡ್ ಡಾಟಾನ. ಈ ಥರ ನೀವು ಬಂದ್ ಮಾಡ್ಕೋದ್ರಿಂದ ನೀವು ಹೊರಗೆ ಬಂದ ಮೇಲೆ ನಿಮ್ಮ ಒಂದು ಡಾಟಾ ಯೂಸ್ ಆಗೋದಿಲ್ಲ. ಏನೂ ಕೂಡ ಅಲ್ಲಿ ವೀಡಿಯೋಗಳು ಡೌನ್ಲೋಡ್ ಆಗೋದು, ವೀಡಿಯೋಗಳು ಅಪ್ಲೋಡ್ ಆಗೋದು ಕೂಡ ಏನೂ ನಡೆಯೋದಿಲ್ಲ. ಮತ್ತು ಇನ್ನೂ ವೀಡಿಯೋಗಳು ಹಿಂದವು ಪ್ರೊಸೀಜರ್ ನಡೀತಿರ್ತೈತೆ, ಅದ್ರದ್ದು ಹಿಂದೆ ಬ್ಯಾಕ್ಗ್ರೌಂಡ್ ಅಂತೇಳಿ ವರ್ಕಿಂಗ್ ನಡೀತಿರ್ತೈತಿ, ಅದನ್ನ ನೀವು ರನ್ ಮಾಡಿಕೊಡ್ಬೇಡ್ರಿ. ಸೊ ಫ್ರೆಂಡ್ಸ್, ಇದು ಮೂರನೇ ಸೆಟ್ಟಿಂಗ್ಸ್. ಈ ಮೂರು ಸೆಟ್ಟಿಂಗ್ಸ್ಗಳು ನಿಮ್ಗೆ ಇಷ್ಟ ಆದೋ ಇಲ್ಲೋ ಅಂತೇಳಿ ಇವತ್ತಿನ ಒಂದು ವೀಡಿಯೋದಾಗ ಕೆಳಗೆ ಕಮೆಂಟ್ ಸೆಕ್ಷನ್ದಾಗ ಹೋಗ್ಬಿಟ್ಟು ಕಮೆಂಟ್ ಮಾಡಿರಿ. ಇಂಥದ್ದು ಬೆಸ್ಟ್ ಕಂಟೆಂಟ್ಗಳು ಮತ್ತೆ ಮುಂದಿನ ಒಂದು ಟಾಪಿಕ್ನಾಗ ತೊಗೊಂಬರ್ತಿರ್ತೀನಿ. ಯೂಟ್ಯೂಬ್ ಬಗ್ಗೆ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಬಗ್ಗೆ ಆಗಿರ್ಬೋದು, ಫೇಸ್ಬುಕ್ ಬಗ್ಗೆ ಆಗಿರ್ಬೋದು, ಯಾವುದೋ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ ಬಗ್ಗೆ ಆಗಿರ್ಬೋದು, ಬೆಸ್ಟ್ ಕಂಟೆಂಟ್ಗಳು ಮತ್ತು ಟ್ರಿಕ್ ಆ್ಯಂಡ್ ಟಿಪ್ಸ್ಗಳು ಬರ್ತಿರ್ತಾವೆ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಇಟ್ಕೋರಿ. ಸೊ ಫ್ರೆಂಡ್ಸ್, ಆದಷ್ಟು ಜಲ್ದಿ ಮತ್ತೆ ಭೇಟಿ ಹಾಕೋಣ ಮುಂದಿನ ಒಂದು ಟಾಪಿಕ್ನಾಗ. ಅಲ್ಲಿವರೆಗೂ ಟಾಟಾ.